Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಬಿಗ್ ಬಾಸ್ ಮನೆಯಲ್ಲಿ ದಿನದಿಂದ ದಿನಕ್ಕೆ ಹೊಸ ಹೊಸ ಟ್ವಿಸ್ಟ್ಗಳನ್ನ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೀಡ್ತಾ ಇದ್ದಾರೆ. ನಿನ್ನೆ ರಾತ್ರಿ ಧನ್ರಾಜ್ ಅವರನ್ನ ಎಲಿಮಿನೇಟ್ ಮಾಡುವ ಮೂಲಕ ಮಧ್ಯರಾತ್ರಿ ಸ್ಪರ್ಧಿಗಳಿಗೆ ಬಿಗ್ ಶಾಕ್ ನೀಡಿದ್ದರು ಬಿಗ್ ಬಾಸ್. ಇಂದು ಮತ್ತೊಂದು ಶಾಕ್ನ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ನೀಡಿದ್ದಾರೆ. ಹೌದು, ಮನೆಯ ಯಾವುದೇ ಕೆಲಸಕ್ಕೂ ನೀರು ಅತ್ಯಗತ್ಯ. ನೀರಿಲ್ಲದೆ ಯಾವುದೇ ಕೆಲಸ ನಡೆಯೋದಿಲ್ಲ. ಈ ಕೆಟ್ಟ ಸ್ಥಿತಿ ಇಂದು ಬಿಗ್ ಬಾಸ್ ಮನೆಯಲ್ಲಿ ನಡೆಯಲಿದೆ. ಇದರಿಂದ ಕವಿತಾ, ಶಶಿ, ನವೀನ್ ಪಡುವ ಕಷ್ಟ ಸ್ವಲ್ಪವೇನೂ ಅಲ್ಲ. ಹಾಗಾದ್ರೆ ಏನ್ ಕಷ್ಟ ಪಡ್ತಾ ಇದ್ದಾರೆ ಅಂತ ಮುಂದೆ ಹೇಳ್ತೀವಿ ನೋಡಿ. ಹೌದು, ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ನೀರು ಬೇಕೇ ಬೇಕು. ಹೀಗಿರುವಾಗ ರಶ್ಮಿ ಅವರು ಗ್ಯಾಸ್ ಆನ್ ಮಾಡಿ ಅಡುಗೆಗೆ ತಯಾರಿ ಮಾಡಬೇಕಾದ್ರೆ ನೀರಿಲ್ಲದೆ ಕಷ್ಟ ಪಡ್ತಾ ಇರ್ತಾರೆ. ಬಿಗ್ ಬಾಸ್ ಜೊತೆ ರಿಕ್ವೆಸ್ಟ್ ಕೂಡ ಮಾಡ್ತಾರೆ. ಇನ್ನು ಉಳಿದ ಸ್ಪರ್ಧಿಗಳ ಬಳಿ ನೀರಿಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತೊಂದು ಕಡೆ ಆಂಡಿಯ ತುಂಟಾಟ. ಈ ತುಂಟಾಟದಿಂದ ಕವಿತಾ, ಶಶಿ, ನವೀನ್ಗೆ ಸಂಕಟ. ಹೌದು, ಆಂಡಿ ಟಾಯ್ಲೆಟ್ಗೆ ಹೋಗಿ ಬಂದ ಸಂದರ್ಭದಲ್ಲಿ ಬಿಗ್ ಬಾಸ್ ಆ ಸಮಯಕ್ಕೆ ನೀರು ಕೊಡುವುದನ್ನ ನಿಲ್ಲಿಸ್ತಾರೆ. ಹೀಗಿರುವಾಗ ಆಂಡಿ ಹ್ಯಾಂಡ್ ವಾಶ್ ಮಾಡ್ಲಿಕ್ಕೆ ಬಂದ ಸಮಯಕ್ಕೆ ನೀರು ಇರೋದಿಲ್ಲ. ಆಗ ಆಂಡಿ ಅಲ್ಲಿಂದ ವಾಪಸ್ ಕವಿತಾ, ಶಶಿ, ನವೀನ್ ಇರೋ ಜಾಗಕ್ಕೆ ಬಂದು, ಸುಮಾರು ದಿನಗಳ ನಂತರ ನನ್ನ ಕೈ ಉಪಯೋಗಕ್ಕೆ ಬಂದಿದೆ, ಶೇಕ್ ಹ್ಯಾಂಡ್ ಮಾಡು ಕವಿತಾ ಅಂತ ಈ ಮೂರು ಜನ ಸ್ಪರ್ಧಿಗಳನ್ನ ಅಟ್ಟಾಡಿಸಿಕೊಂಡು ಹೋಗ್ತಾರೆ ಆಂಡಿ. ಅದೇ ರೀತಿ ಕವಿತಾ, ನವೀನ್ ಕೂಡ ಓಡೋದಕ್ಕೆ ಶುರು ಮಾಡ್ತಾರೆ. ಆಂಡಿ ಕೈ ವಾಶ್ ಮಾಡದೇ ಇರೋದಕ್ಕೆ ಸ್ಪರ್ಧಿಗಳು ನನ್ನ ಹತ್ರ ಬರ್ಬೇಡ ಆಂಡಿ ಅಂತ ಹೇಳ್ತಾ ಇರ್ತಾರೆ. ಒಟ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನೀರಿಲ್ಲದೆ ಪರದಾಡಿದಷ್ಟೇ ಅಲ್ಲ, ತುಂಬಾ ಸಂತೋಷದಿಂದ ಇರುವುದನ್ನ ಕಾಣಬಹುದು. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ star kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.